ನಮಸ್ಕಾರ ವೀಕ್ಷಕರೇ, Bharatheeyam ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಮೀನರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನು ತಿಳಿಸ್ತಾ ಹೋಗುತ್ತೇನೆ. ಮೀನರಾಶಿಯವರಿಗೆ ಈ ವರ್ಷದಲ್ಲಿ ಬಹುತೇಕ ಶುಭ ಫಲಗಳೇ ಇದ್ದಾವೆ. ಕೊನೆಯ ಎರಡು ತಿಂಗಳು ಮಾತ್ರ ಕೆಲವೊಂದಷ್ಟು ಅನಾನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ. ಯಾವ ರೀತಿಯಾಗಿರ್ತಕ್ಕಂತಹ ಫಲಗಳು ಬರುತ್ತೆ, ಅದಕ್ಕೇನು ಪರಿಹಾರಗಳನ್ನು ಮಾಡಿಕೊಳ್ಳಬೇಕು, ಹೇಗೆ ಜಾಗ್ರತೆಗಳನ್ನು ತೆಗೆದುಕೊಳ್ಳಬೇಕು ಅದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ, ಈ ವರ್ಷದ ಪ್ರಾರಂಭಿಕ ದಿನಗಳಲ್ಲಿ ನಿಮಗೆ ತುಂಬ ಅನುಕೂಲಕರವಾಗಿರತಕ್ಕಂತಹ ಫಲಗಳಿದ್ದಾವೆ. ಜೂನ್ವರೆಗೆ ನಿಮಗೆ ತುಂಬ ಒಳ್ಳೆಯದಾಗಿರ್ತಕ್ಕಂತಹ ಫಲಾನುಭವ ಆಗುತ್ತೆ. ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುತ್ತೆ, ಒಳ್ಳೆಯ ಸುಖಶಾಂತಿ ನೆಮ್ಮದಿಗಳು ಸಿಗುತ್ತೆ. ವಾಹನ ಖರೀದಿಗೆ ತುಂಬ ಅನುಕೂಲತೆ ಇದೆ, ಭೂಮಿಯ ಖರೀದಿಗೆ ಅನುಕೂಲತೆ ಇದೆ. ಹಾಗೆ ಮನೆ ಕಟ್ಟೋದಕ್ಕೂ ಕೂಡ ತುಂಬ ಅನುಕೂಲಕರವಾಗಿರತಕ್ಕಂತಹ ಒಂದಷ್ಟು ವಿಚಾರಗಳಿರತ್ತೆ. ಮಾಡುವಂತಹ ಕೆಲಸದಲ್ಲಿ ಅಭಿವೃದ್ಧಿ ಇರುತ್ತೆ, ಮಾಡುವಂತಹ ಕೆಲಸದಲ್ಲಿ ಖುಷಿ ಇರುತ್ತೆ. ಉದ್ಯೋಗವನ್ನು ಹುಡುಕ್ತಾ ಇರತಕ್ಕಂಥವರಿಗೂ ಕೂಡ ಅನುಕೂಲತೆ ಇದೆ. ಅದರಲ್ಲೂ ಟೀಚಿಂಗ್ ಫೀಲ್ಡಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರಿ, ಅಕೌಂಟಿಂಗ್ ಫೀಲ್ಡಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರಿ ಅಂಥವರಿಗೆ ವಿಶೇಷವಾಗಿರುವಂತಹ ಅನುಕೂಲತೆಗಳು ಈ ವರ್ಷದ ಪ್ರಾರಂಭಿಕ ದಿನಗಳಲ್ಲಿ ಆಗುತ್ತೆ. ಉದ್ಯೋಗವನ್ನು ಬದಲಾವಣೆ ಮಾಡುವಂಥವರಿಗೆ ಜೂನ್ ತಿಂಗಳ ಅನ್ನುವಂಥದ್ದು ಒಳ್ಳೆಯ ಒಂದು ಫಲಗಳನ್ನು ನೀಡುವಂತಹ ಸಾಧ್ಯತೆ ಇದೆ. ಜೂನ್ ತಿಂಗಳಲ್ಲಿ ಉದ್ಯೋಗದ ಬದಲಾವಣೆಗೆ ಒಳ್ಳೆಯ ಅವಕಾಶ ಬರುವಂತಹ ಸಾಧ್ಯತೆ ಇದೆ. ಹಾಗೆ ವಾಹನದ ಬದಲಾವಣೆ ಮಾಡೋದಕ್ಕೂ ಕೂಡ ಅನುಕೂಲತೆ ಇದೆ ಈ ವರ್ಷದಲ್ಲಿ. ಒಂದು ವಿಶೇಷವಾಗಿರುವಂತಹ ಅನುಕೂಲತೆ ಈ ಒಂದು ವರ್ಷದಲ್ಲಿ ಮೀನರಾಶಿಯವರಿಗೆ ಸಿಗತ್ತೆ. ವಿಶೇಷವಾಗಿ ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ, ಉದ್ಯೋಗದಿಂದ ಒಳ್ಳೆಯ ಆದಾಯಗಳು ಬರುತ್ತೆ. ಬಂದಿರುವಂತಹ ಆದಾಯ ಕೈಯಲ್ಲಿ ಉಳಿಯುವಂತಹ ಸಾಧ್ಯತೆಗಳು ಕೂಡ ಜಾಸ್ತಿಯಾಗಿ ಇದ್ದಾವೆ. ಆರ್ಥಿಕವಾಗಿರತಕ್ಕಂತಹ ಅಭಿವೃದ್ಧಿ ಇದೆ, ಉದ್ಯೋಗದ ವಿಚಾರದಲ್ಲಿಯೂ ಕೂಡ ಅಭಿವೃದ್ಧಿ ಇದೆ. ಯಾರ್ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅಂಥವರಿಗೂ ಕೂಡ ಈ ಒಂದು ವರ್ಷ ಅನ್ನುವಂಥದ್ದು ಒಳ್ಳೆಯ ಫಲಗಳನ್ನು ನೀಡುತ್ತೆ. ನವೆಂಬರ್ ತಿಂಗಳದವರೆಗೂ ಕೂಡ ತಮಗೆ ಒಳ್ಳೆಯದಾಗಿರತಕ್ಕಂತಹ ಫಲಾನುಭವ ಆಗುತ್ತೆ. ನವೆಂಬರ್ ತಿಂಗಳದ ನಂತರದಲ್ಲಿ ಖರ್ಚುಗಳು ಜಾಸ್ತಿ ಆಗುವಂಥದ್ದಾಗಿರಬಹುದು, ಅಥವಾ ಸಾಲದ ವಿಚಾರದಲ್ಲಿ ಸಮಸ್ಯೆಗಳಾಗುವಂತಹದ್ದು, ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆಗಳಾಗುವಂತಹದ್ದು, ಹಾಗೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಕಿರಿಕಿರಿಗಳಾಗುವಂತಹದ್ದು, ಹೀಗೆಲ್ಲ ಆಗುವಂತಹ ಸಾಧ್ಯತೆ ಇದೆ. ನವೆಂಬರ್ ತಿಂಗಳ ನಂತರದಲ್ಲಿ ನೀವು ಆದಷ್ಟು ಗುರುರಾಯರ ಆರಾಧನೆಯನ್ನು ಮಾಡಿಕೊಳ್ಳಬೇಕು, ಅನುಕೂಲತೆ ಆಗುತ್ತೆ. ಹಾಗೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಂಡ್ರೆ ವಿಶೇಷ ಅನುಕೂಲತೆಗಳಾಗುವಂತಹ ಸಾಧ್ಯತೆಗಳಿದ್ದಾವೆ. ಬರುವಂತಹ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಸಮಸ್ಯೆಗಳು ಬರೋದೇ ಇಲ್ಲ ಅಂತಲ್ಲ, ಸಮಸ್ಯೆಗಳು ಬರುತ್ತೆ, ಆದರೆ ಆ ಸಮಸ್ಯೆಗಳ ಪ್ರಮಾಣ ಅನ್ನುವಂತಹದ್ದು ಕಡಿಮೆ ಆಗುತ್ತೆ. ಈ ಸಮಯದಲ್ಲಿ ಯಾರ್ಯಾರಿಗೆ ಗುರುದಶೆ ನಡೀತಾ ಇದೆ ನೋಡಿ ಅಂಥವರಿಗೆ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗತ್ತೆ. ಕುಜದಶೆಯಲ್ಲಿರತಕ್ಕಂಥವರಿಗೆ ವಿಶೇಷವಾಗಿರುವಂತಹ ಅನುಕೂಲತೆ ಇದೆ. ಹಾಗೆ ಚಂದ್ರದಶೆಯಲ್ಲಿ ಇರತಕ್ಕಂಥವರಿಗೆ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ. ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಾನುಭವ ಅನ್ನುವಂಥದ್ದು ಈ ವರ್ಷದಲ್ಲಿ ಬರುತ್ತೆ. ಇನ್ವೆಸ್ಟ್ಮೆಂಟ್ಗಳಿಗೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಪ್ರತಿಫಲ ಬರುತ್ತೆ. ಹಿಂದೆ ನೀವು ಮಾಡಿರುವಂತಹ ಕೆಲಸಗಳಿಗೆ ಒಳ್ಳೆಯದಾಗಿರತಕ್ಕಂತಹ ಪ್ರತಿಫಲಗಳು ಈ ಸಮಯದಲ್ಲಿ ಸಿಗುವಂತಹ ಸಾಧ್ಯತೆ ಇದೆ. ಹಾಗೆ ಈ ವರ್ಷದಲ್ಲಿ ನೀವೇನು ಕೆಲಸ ಮಾಡ್ತಾ ಇದ್ದೀರಿ ಅದು ಅದಕ್ಕೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಪ್ರತಿಫಲಗಳು, ಪೂರ್ಣವಾಗಿರತಕ್ಕಂತಹ ಪ್ರತಿಫಲ ಸಿಗುತ್ತೆ. ನೀವು ನೂರು ರೂಪಾಯಿನ ಕೆಲಸ ಮಾಡಿದರೆ ನೂರು ರೂಪಾಯಿ ಸಿಗುತ್ತೆ. ಏನೋ ಮೋಸ ಆಗುವಂತಹ ಸಾಧ್ಯತೆಯೂ ಕೂಡ ಇಲ್ಲ. ಆರ್ಥಿಕವಾಗಿರುವಂತಹ ಅಭಿವೃದ್ಧಿಯೂ ಇದೆ, ಕೌಟುಂಬಿಕವಾಗಿರತಕ್ಕಂತಹ ಅಭಿವೃದ್ಧಿಯೂ ಕೂಡ ಇರುತ್ತೆ. ಸಂತಾನದ ವಿಚಾರಕ್ಕೂ ಕೂಡ ವಿಶೇಷ ಫಲಗಳಿದ್ದಾವೆ ಈ ವರ್ಷದಲ್ಲಿ. ಹಾಗೆ ವಿವಾಹಕ್ಕೂ ಕೂಡ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗತ್ತೆ. ನವೆಂಬರ್ ತಿಂಗಳ ನಂತರದಲ್ಲಿ ನೀವು ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕಾಗತ್ತೆ. ಖರ್ಚುಗಳು ಜಾಸ್ತಿ ಆಗೋದಾಗಿರಬಹುದು, ಅಥವಾ ಉದ್ಯೋಗದಲ್ಲಿ ಏನೋ ಸಣ್ಣ ಪುಟ್ಟ ಕಿರಿಕಿರಿಗಳಾಗುವಂಥದ್ದಾಗಿರಬಹುದು. ಹೀಗೆಲ್ಲ ಆಗೋದಕ್ಕೆ ಅವಕಾಶಗಳಿದ್ದಾವೆ. ನಿಮ್ಮ ಜಾತಕದ ವಿಶ್ಲೇಷಣೆಯನ್ನು ಮಾಡಬೇಕಾಗತ್ತೆ.
ನಿಮ್ಮ ಜಾತಕದಲ್ಲಿ ಯಾವ್ಯಾವ ಗ್ರಹರು ಎಲ್ಲೆಲ್ಲಿದ್ದಾರೆ, ಯಾವ್ಯಾವ ಗ್ರಹರು ಯಾವ್ಯಾವ ರೀತಿಯಾಗಿರ್ತಕ್ಕಂತಹ ಫಲಗಳನ್ನು ಕೊಡಲಿಕ್ಕಿದ್ದಾರೆ, ಈ ವರ್ಷದಲ್ಲಿ ಯಾವ ರೀತಿಯಾಗಿರತಕ್ಕಂತಹ ದಶಾಭುಕ್ತಿಗಳು ನಡೀತಾ ಇದ್ದಾವೆ, ಅದಕ್ಕೆ ಯಾವ್ಯಾವ ರೀತಿಯಾಗಿರ್ತಕ್ಕಂತಹ ಫಲಗಳು ಬರುತ್ತೆ, ಏನೇನು ಜಾಗ್ರತೆಗಳನ್ನು ತೆಗೆದುಕೊಳ್ಳಬೇಕು, ಯಾವ್ಯಾವ ಕೆಲಸಗಳಿಗೆ ಅನುಕೂಲತೆ ಇದೆ, ಯಾವ್ಯಾವ ಕೆಲಸಗಳಿಗೆ ಅನಾನುಕೂಲತೆ ಆಗುತ್ತೆ, ಏನೇನು ಪರಿಹಾರಗಳನ್ನು ಮಾಡಿಕೊಳ್ಳಬೇಕು, ಇದನ್ನೆಲ್ಲ ಜಾತಕವನ್ನು ನೋಡಿಯೇ ಹೇಳುವಂಥದ್ದು. ಇಲ್ಲಿ ವರ್ಷ ಭವಿಷ್ಯದಲ್ಲಿ ನಾವು ಬಹುತೇಕವಾಗಿರ್ತಕ್ಕಂತಹ ಫಲಗಳನ್ನು ಹೇಳ್ತೇವೆ. ಎಲ್ಲರಿಗೂ ಇದೇ ರೀತಿಯಾಗಿ ಅನುಭವಕ್ಕೆ ಬರುತ್ತೆ ಅಂತಿಲ್ಲ, ಕೆಲವೊಬ್ಬರಿಗೆ ವ್ಯತಿರಿಕ್ತವಾಗಿಯೂ ಕೂಡ ಅನುಭವಕ್ಕೆ ಬರಬಹುದು. ಸಪೋಸ್ ನಿಮಗೆ ಈ ಸಮಯದಲ್ಲಿ ಶನಿಯ ದಶೆ ನಡೀತಾ ಇದೆ ಅಂತಾದರೆ ಕೆಲವೊಂದಷ್ಟು ಅನಾನುಕೂಲಕರವಾಗಿರ್ತಕ್ಕಂತಹ ಫಲಾನುಭವ ಆಗಬಹುದು. ರಾಹುವಿನ ದಶೆ ಅಥವಾ ಕೇತುವಿನ ದಶೆ ನಡೀತಾ ಇದೆ ಅಂತಾರೆ ಕೆಲವೊಂದಷ್ಟು ಅನಾನುಕೂಲಕರವಾಗಿರತಕ್ಕಂತಹ ಫಲಾನುಭವ ಆಗುವಂತಹ ಸಾಧ್ಯತೆ ಇದೆ. ನಿಮ್ಮ ಮೂಲ ಜಾತಕದಲ್ಲಿ ಈ ಗ್ರಹರ ಬಲಾಬಲಗಳು ಹೇಗಿದ್ದಾವೆ, ಅವರ ಸ್ಥಾನಗಳು ಹೇಗಿದ್ದಾವೆ ಅನ್ನೋದನ್ನು ನೋಡಿಕೊಂಡು ಪೂರ್ಣವಾಗಿರತಕ್ಕಂತಹ ಫಲಗಳನ್ನು ಹೇಳೋದಕ್ಕೆ ಆಗುತ್ತೆ. ಹಾಗಾಗಿ ಯಾರಿಗಾದರೂ ಸಂಶಯಗಳಿದ್ದರೆ ಅಥವಾ ಸಮಸ್ಯೆಗಳಿದ್ದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು, ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬಹುದು, ಜಾತಕದ ವಿಶ್ಲೇಷಣೆಯನ್ನು ಮಾಡಿಸಬಹುದು. ಹಾಗೆ ಪರಿಹಾರ ಕಾರ್ಯಗಳನ್ನು ಕೂಡ ಮಾಡಿಕೊಡುವಂತಹ ವ್ಯವಸ್ಥೆ ಇರುತ್ತೆ. ಆಸಕ್ತರು ಕೆಳಗಡೆ ಬರ್ತಾ ಇರತಕ್ಕಂಥ ನಂಬರ್ಗೆ ಸಂಪರ್ಕ ಮಾಡಿ. ಮೀನರಾಶಿಯವರಿಗೆ ಈ ವರ್ಷದಲ್ಲಿ ಬಹುತೇಕ ತುಂಬ ಒಳ್ಳೆಯದಾಗಿರ್ತಕ್ಕಂತಹ ಫಲಾನುಭವ ಇರುತ್ತೆ. ಎಲ್ಲ ರೀತಿಯಿಂದಲೂ ಕೂಡ ಅನುಕೂಲಕರವಾಗಿಯೇ ಇದೆ, ಒಳ್ಳೆಯದು. ಇವಿಷ್ಟು ಮೀನರಾಶಿಯವರಿಗೆ ಈ ವರ್ಷದಲ್ಲಿ ಅನುಭವಕ್ಕೆ ಬರತಕ್ಕಂತಹ ವಿಶೇಷ ವಿಚಾರಗಳು. ಇದನ್ನು ಹೊರತುಪಡಿಸಿ ಇನ್ನೇನಾದರೂ ಕೇಳಬೇಕು ಅಂತಾದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೇನೆ. ಧನ್ಯವಾದಗಳು.